ನಮಸ್ಕಾರ ಸ್ನೇಹಿತರೆ, ನಾವಿಂದು ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವ ಒಂದು ಕಥೆಯನ್ನು ನೋಡೋಣ. ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಬ್ಬ ವಯಸ್ಸಾದಂಥ ರೈತನಿದ್ದ. ಆತ ತುಂಬ ಶ್ರಮಜೀವಿಯಾಗಿದ್ದ. ಕಷ್ಟಪಟ್ಟು ಸಂಪತ್ತನ್ನು ಗಳಿಸಿ ಉಳಿಸಿ ಬೆಳೆಸಿದ್ದ. ಅವನಿಗೆ ನಾಲ್ಕು ಜನ ಮಕ್ಕಳಿರುತ್ತಾರೆ. ಆ ಮಕ್ಕಳನ್ನು ಅವನು ತುಂಬ ಪ್ರೀತಿಯಿಂದ ಅಕ್ಕರೆಯಿಂದ ನೋಡಿಕೊಂಡಿದ್ದ. ಆದರೆ ಆ ನಾಲ್ಕು ಮಕ್ಕಳ ಯೋಚನೆಗಳು ಮಾತ್ರ ಬೇರೆ ಬೇರೆಯಾಗಿದ್ದವು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಸೋಮಾರಿಗಳಾಗಿದ್ದರು ಮತ್ತು ಮಂದಗತಿಯವರಾಗಿದ್ದರು. ವರ್ಷಗಳು ಉರುಳಿದಂತೆ ರೈತನಿಗೆ ಸಹಜವಾಗಿಯೇ ಒಂದು ವಯಸ್ಸಾಗುತ್ತಾ ಬಂತು. ಆತನಿಗೆ ಅವನ ಮಕ್ಕಳ ಸ್ಥಿತಿಯನ್ನು ನೋಡಿ ಬಹಳ ಯೋಚನೆ ಹಾಗೂ ಬೇಸರವೆನಿಸಿತು. ತಾನು ಕಷ್ಟಪಟ್ಟು ಸಂಪಾದಿಸಿದ ಈ ಸಂಪತ್ತಿನ ಭವಿಷ್ಯದ ಬಗ್ಗೆಯೂ ಕೂಡ ಅವನಿಗೆ ಯೋಚನೆಯಾಯಿತು. ಯೋಚನೆ ಮತ್ತು ದುಃಖದಿಂದ ಅವನ ಆರೋಗ್ಯ ಕೆಟ್ಟು ಹಾಸಿಗೆಯನ್ನು ಹಿಡಿದ. ಆತನು ತನ್ನ ದಿನಗಳನ್ನು ಎಣಿಸುತ್ತಿದ್ದೇನೆಂದು ಅವನಿಗೆ ಅರ್ಥವಾಗತೊಡಗಿತು. ತಾನು ಸತ್ತ ನಂತರ ತನ್ನ ಮಕ್ಕಳು ಸಂತೋಷವಾಗಿ ಮತ್ತು ಫಲಕಾರಿಯಾಗಿ ಬದುಕಬೇಕೆಂಬ ಆಸೆಯೂ ಅವನಿಗಿತ್ತು. ಅವನು ತನ್ನ ಮಕ್ಕಳನ್ನು ಒಂದು ದಿನ ಕರೆದು, ನನ್ನ ಪ್ರೀತಿಯ ಮಕ್ಕಳೇ, ನಾನು ಎಷ್ಟು ದಿನ ಬದುಕುಳಿಯುತ್ತೇನೆಂದು ನನಗೇ ಗೊತ್ತಿಲ್ಲ. ನೀವೇಕೆ ನಿಮ್ಮ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬಾರದು? ಜೀವನವು ಅಮೂಲ್ಯವಾದದ್ದು. ನೀವು ನಿಮ್ಮೊಳಗೆ ಜಗಳವಾಡದೆ ಒಗ್ಗಟ್ಟಾಗಿ ಜೀವಿಸಬೇಕು. ಒಗ್ಗಟ್ಟಿನಲ್ಲಿರುವ ಶಕ್ತಿಯನ್ನು ಕಂಡುಕೊಳ್ಳಿ ಎಂದು ಬುದ್ಧಿಮಾತು ಹೇಳಿದ. ತಮ್ಮ ತಂದೆ ಏನು ಹೇಳುತ್ತಿದ್ದಾರೆಂದು ಮಕ್ಕಳಿಗೆ ಅರ್ಥವಾಗಲಿಲ್ಲ. ನೀವೇನು ಹೇಳುತ್ತಿದ್ದೀರಿ? ನಮ್ಮ ನಡವಳಿಕೆಗಳು ಬೇರೆ ಬೇರೆಯಾಗಿರುವಾಗ ನಾವು ಹೇಗೆ ಒಗ್ಗಟ್ಟಿನಿಂದಿರಲು ಸಾಧ್ಯ ಎಂದು ತಮ್ಮ ತಂದೆಯನ್ನು ಒಕ್ಕೊರಲಿನಿಂದ ಕೇಳಿದರು. ಆಗ ಆ ಬುದ್ಧಿವಂತ ಮತ್ತು ವಯಸ್ಸಾದ ರೈತನು ಒಗ್ಗಟ್ಟಿನ ಬಲವನ್ನು ತನ್ನ ಮಕ್ಕಳಿಗೆ ಪ್ರತ್ಯಕ್ಷವಾಗಿ ತೋರಿಸಬೇಕೆಂದುಕೊಂಡನು. ಆತನು, ನಾಲ್ಕು ಸಣ್ಣ ಕೋಲುಗಳನ್ನು ತನ್ನಿ, ನಾನು ಹೇಳಿದ್ದನ್ನು ವಿವರಿಸುತ್ತೇನೆ ಎಂದನು. ಅವರು ನಾಲ್ಕು ಕೋಲುಗಳನ್ನು ತಂದು ಕೇಳಿದರು, ಅಪ್ಪ, ನಾವು ಕೋಲುಗಳನ್ನು ತಂದಿದ್ದೇವೆ, ನಾವೀಗ ಏನು ಮಾಡಬೇಕು? ರೈತನು ಒಂದೊಂದೇ ಕೋಲನ್ನು ತೆಗೆದು ತನ್ನ ಪ್ರತಿಯೊಬ್ಬ ಮಗನಿಗೂ ನೀಡಿದನು. ಈಗ ಕೋಲನ್ನು ತುಂಡು ಮಾಡಿ ಎಂದು ಆಜ್ಞಾಪಿಸು ಆಜ್ಞಾಪಿಸುತ್ತಾನೆ. ಅವರು ಒಂದೇ ಬಾರಿಗೆ ಕೋಲನ್ನು ತುಂಡು ಮಾಡಿದರು. ಕೋಲನ್ನು ಮುರಿಯಲು ಸುಲಭವಾಗಿತ್ತೇ ಎಂದು ಕೇಳಿದ. ಅದೊಂದು ಮಕ್ಕಳ ಆಟದಂತಿತ್ತು ಎಂದರು ಮಕ್ಕಳು.
ಈಗ ನಾಲ್ಕು ಕೋಲುಗಳನ್ನು ಒಟ್ಟಾಗಿ ತೆಗೆದುಕೊಂಡು ಮುರಿಯಿರಿ ಎಂದು ರೈತನು ಹೇಳಿದನು. ಅವರು ಮುರಿಯಲು ಯತ್ನಿಸಿದರು, ಆದರೆ ಅವರ ಕೈಯಿಂದ ಮುರಿಯಲಾಗಲಿಲ್ಲ. ನೋಡಿ, ಕೋಲುಗಳ ಸಂಖ್ಯೆ ಹೆಚ್ಚಾದಂತೆ ಮುರಿಯುವುದು ಕಷ್ಟವಾಗುತ್ತದೆ. ಜೀವನವೂ ಅದೇ ರೀತಿ ಮಕ್ಕಳೇ, ನೀವು ಒಗ್ಗಟ್ಟಾಗಿದ್ದರೆ ಬೇರೆಯವರಿಗೆ ನಿಮ್ಮನ್ನು ಬೇರ್ಪಡಿಸಲು ಕಷ್ಟವಾಗುತ್ತದೆ. ನೀವು ಒಗ್ಗಟ್ಟಿನಿಂದ ಬದುಕಿದರೆ ಸುಖದಿಂದ ಬದುಕಬಹುದು ಎಂದು ತಂದೆಯು ಬುದ್ಧಿವಾದ ಹೇಳಿದನು. ಮಕ್ಕಳು ಒಗ್ಗಟ್ಟಿನ ಅರ್ಥವನ್ನು ತಿಳಿದುಕೊಂಡು ಅಂದಿನಿಂದ ಒಟ್ಟಿಗೆ ಸಂತೋಷದಿಂದ ಬದುಕಿದರು. ಈ ಕಥೆಯ ನೀತಿ ಒಗ್ಗಟ್ಟಿನಲ್ಲಿ ಬಲವಿದೆ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ ಮಕ್ಕಳೇ. ಧನ್ಯವಾದಗಳು.